ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to N T Pirates. N T ಪಿರೇಟ್ಸಿಗೆ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ, ಹೊಸ ಸ್ವಲ್ಪ ಲೋ ಬಜೆಟ್ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಇವತ್ತಿರೋದು ನಾನು ಬಂದು ಆನಿಯಾ ಆಟೋ ಲಿಂಕ್ಸ್ ಹುಣಸೂರು, ಆನಿಯಾ ಆಟೋ ಲಿಂಕ್ಸ್ ಅಂತ ಬರುತ್ತೆ ಹುಣಸೂರಲ್ಲಿ. ಇಲ್ಲಿ ತುಂಬಾ ಗಾಡಿಗಳಿದೆ, ಹತ್ತು ಹದಿನೈದು ಗಾಡಿಗಳು ಲೋ ಬಜೆಟಲ್ಲಿ ಎಲ್ಲ ಗಾಡಿಗಳು ಇದೆ. ಲಕ್ಸುರಿ ಗಾಡಿನೂ ಸಮೇತ ಇದೆ ಲೋ ಬಜೆಟಲ್ಲಿ ಅಂತ ಹೇಳ್ತಿದ್ದೀನಿ. ಸ್ವಲ್ಪ ಬಿಸಿಲು ಆ ಕಡೆ ಹೊಡಿತಾ ಇರೋದ್ರಿಂದ ತೊಂದರೆ ಆಗ್ತಾ ಇದೆ. ಇಲ್ಲೆಲ್ಲ ಕ್ಲಿಯರಾಗಿ ಕಾಣಿಸುತ್ತೆ. ಎಲ್ಲ ವೀಡಿಯೋ ಡಿಟೇಲ್ ವೀಡಿಯೋ ನಾನು ಕೊಡ್ತೀನಿ ಗಾಡಿದು, ಎಲ್ಲ ಗಾಡಿಗಳದ್ದು ಡಿಟೇಲ್ ಆಗಿ ವೀಡಿಯೋ ಕೊಡ್ತೀನಿ. ಈಗ ಮೊದಲನೇದಾಗಿದೆ Chevrolet Aveo with petrol with C N G, C N G fitted ಇದು, ಎಲ್ ಪಿ ಜಿ ಅಲ್ಲ, ಸಿ ಎನ್ ಜಿ ವಿತ್ ಫಿಟ್ಟೆಡು ನೋಡ್ತಾ ಇರ್ಬೋದು. Company fitted C N G ಬರುತ್ತೆ ಇದರಲ್ಲಿ, ಕಂಪ್ನಿಯಿಂದನೇ ಫಿಟ್ ಆಗಿರೋಂಥ ಒಂದು ಸಿ ಎನ್ ಜಿ ಗಾಡಿ ನೋಡ್ಕೊಳ್ಳಿ. ಶೆವರ್ಲೆಟ್ ಅಪ್ಟ್ರಾ. ಯಾಕೆಂತ ಹೇಳಿದ್ರೆ ಗಾಡಿಗಳು ತುಂಬಾ ಇದೆ, ಅದರಿಂದ ಬೇಗ ಬೇಗ ಫಾಸ್ಟಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಶೆವರ್ಲೆಟ್, ಸಾರಿ ಅಪ್ಟ್ರಾ ಅಲ್ಲ, ಅವಿಯೋ, ಶೆವರ್ಲೆಟ್ ಅವಿಯೋ. ಶೆವರ್ಲೆಟ್ ಈ ಥರ ಗಾಡಿ ಕಾಣುವಾಗ ಹೆಸರು ಬರೋದೇ ಅಪ್ಟ್ರಾ ಅಂತ. ಇದು ಅವಿಯೋ ಬರುತ್ತೆ, Aveo petrol with C N G, company fitted C N G ಇದು. ಇದು ಇದು ನೋಡ್ತಾ ಇರ್ಬೋದು, ನಾಲ್ಕು power window, A C, power steering ಇದೆಲ್ಲ ಬರೋಂಥದ್ದೇನೆ. ಆಫ್ಟರ್ ಮಾರ್ಕೆಟ್ ಒಂದು ಸ್ಟೀರಿಯೋ ಸ್ಕ್ರೀನು ಹಾಕ್ಸಿದ್ದಾರೆ. ಬಾಕಿ ಓವರಾಲ್ ಎಲ್ಲ ಗುಡ್ ಕಂಡೀಷನಲ್ಲಿದೆ. ಸೀಟ್ ಕವರ್ಸು ಇದೆಲ್ಲ ಬಂದು ಚೆನ್ನಾಗೇ ಇದೆ. ಸ್ಟೇರಿಂಗಿಗೂ ಸೀಟ್ ಕವರ್ದು ಸೇಮ್ ಸ್ಟೇರಿಂಗ್ ಕವರು ಹಾಕ್ಸಿದ್ದಾರೆ. ಸಿ ಎನ್ ಜಿ ಬಟನ್ ನೋಡ್ತಾ ಇರ್ಬೋದು ಇಲ್ಲಿ, ಕಂಪ್ನಿ ಫಿಟ್ಟೆಡ್ ಏನೇ ಇದು, ಹೊರಗಡೆಯಿಂದಲ್ಲ, ಕಂಪ್ನಿಯಿಂದನೇ ಫಿಟ್ ಮಾಡಿರೋಂಥ ಸಿ ಎನ್ ಜಿ ಇದು ನೋಡ್ತಾ ಇರ್ಬೋದು. ಸಿ ಎನ್ ಜಿಲಿ ಒಳ್ಳೆ ಮೈಲೇಜ್ ಕೊಡೋಂಥ ಒಂದು ಗಾಡಿ ಶವರ್ಲೇಟು. ಶವರ್ಲೇಟು ನಾರ್ಮಲಾಗಿ ಪೆಟ್ರೋಲ್ ಡೀಸೆಲಲ್ಲೇ ಒಳ್ಳೆ ಮೈಲೇಜ್ ಕೊಡುತ್ತೆ. ಜೊತೆಗೆ ಇದು ಸಿ ಎನ್ ಜಿಲಿ ಇದೆ ಅಂದರೆ ಇನ್ನೂ ಒಳ್ಳೆ ಮೈಲೇಜ್ ಕೊಡುತ್ತೆ. ಯಾರೋ ಬೇಕು ಅಂತ ಹೇಳಿದ್ರೆ ಲೋ ಬಜೆಟಲ್ಲಿ ಯಾರೋ ಗಾಡಿ ಹುಡುಕ್ತಾ ಇದ್ದಾರೆ, ಈ ಥರ ಸಡನ್ ಗಾಡಿಗಳು ಹುಡುಕ್ತಾ ಇದ್ದಾರೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದು ಎತ್ಕೊಂಡೋಗಿ. ಎರಡು ಸಾವಿರದ ಎಂಟು ಮಾಡಲು, ಫೋರ್ತ್ ಓನರಲ್ಲಿದೆ. ಎರಡು ಸಾವಿರದ ಎಂಟು ಟೂ ತೌಸಂಡ್ ಏಯ್ಟ್ ಮಾಡಲು, ಫೋರ್ತ್ ಓನರ್ಲಿ, ನಾಲ್ಕನೇ ಓನರ್ಲಿದೆ. ಗಾಡಿಗೆ ಕೇಳ್ತಾ ಇರೋದು ಬಂದು ಒಂದು ಲಕ್ಷದ ಮೂವತ್ತು ಸಾವಿರ ಫೈನಲ್ ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಬಂದರೆ ಸಣ್ಣ ಪುಟ್ಟ ನೆಗೋಷಿಯಬಲ್ ನಮ್ಮ ಕಡೆಯಿಂದ ಮಾಡಿಸ್ಕೊಡ್ತೀವಿ. ಸಣ್ಣ ಪುಟ್ಟ ನೆಗೋಷಿಯಬಲ್ ಏನಿದ್ರು ಹಾಗೇ ಆಗುತ್ತೆ. ಒಂದು ಐದು ಸಾವಿರ ಹತ್ತು ಸಾವಿರ ಒಂದು ಇದರಲ್ಲಿ ಡಿಫ್ರೆನ್ಸಲ್ಲಿ ಗಾಡಿ ಡೀಲ್ ಮಾಡಿಸ್ಬೋದು. ಆದಷ್ಟು ಬೇಗ ಬಂದು ಆ ಈ ಬಜೆಟಲ್ಲಿ ಈ ಥರ ಒಂದು ಗಾಡಿ ಸಿಗೋದು ತುಂಬ ರೇರ್ ಅಂತ ಹೇಳ್ತಾ ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಹೋಗೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದು ಗೊತ್ತಾಗಿರ್ಬೇಕಲ್ವ, ಹುಂಡೈ ಗಿಟ್ಸು, ಅದಾದಮೇಲೆ ಒಂದು ಸ್ಕಾರ್ಪಿಯೋ ಇದೆ, ಆಮೇಲೆ ಝೈಲೋ ಇದೆ. ಒಂದು ಒಂದು ಲೋ ಬಜೆಟ್ ಲಕ್ಸುರಿ ವೆಹಿಕಲ್ ಅಂತಲೇ ಹೇಳ್ಬೋದು. Air bag, A B S ಇದೆಲ್ಲ ಬರೋಂಥ ಒಂದು ಗಾಡಿ, ಅದನ್ನು ತೋರಿಸ್ತೀನಿ ಲಾಸ್ಟಲ್ಲಿ. ನೋಡ್ತಾ ಇರ್ಬೋದು ಇಲ್ಲಿ ಹುಂಡೈ ಗಿಟ್ಸ್ ಇದೆ, ಇದ್ರದ್ದು ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸಲ ಓವರ್ ಆಲ್ ಒಂದು ಲುಕ್ ನೋಡ್ಕೊಂಬಿಡಿ. ಇದು ಅಷ್ಟೇ ತುಂಬ ನೀಟಾಗಿದೆ, ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಸ್ಟೀರಿಂಗ್ ಬರುತ್ತೆ, ಎ ಸಿ ಪವರ್ ಸ್ಟೀರಿಂಗ್, ನಾಲ್ಕು ಮ್ಯಾನುವಲ್ ವಿಂಡೋ ಇದೆಲ್ಲ ಬರುವಂಥ ಗಾಡಿ. ಪವರ್ ವಿಂಡೋಸ್ ಇದೆ, ಯಾವುದು ಬರಲ್ಲ. Base variant, A C power steering. ತುಂಬಾ ಚೆನ್ನಾಗಿರೋಂಥ ಗಾಡಿ, ತುಂಬ ನೀಟಾಗಿದೆ ಗಾಡಿ ಅಂತೂ ತುಂಬ ನೀಟಾಗಿದೆ. ಬಾಕಿ ಓವರ್ ಆಲ್ ಇಂಜಿನ್ ಕಂಡೀಷನ್ ಇದೆಲ್ಲ ಬಂದು ನೋಡಿಕೊಂಡು ತೊಗೊಂಡೋಗ್ಬೋದು. ಹುಂಡೈ ಗೆಟ್ಸ್ ಬಂದು ಎರಡು ಸಾವಿರದ ಆರು model, two thousand six model, second ಓನರ್ಲಿದೆ, ಎರಡನೇ ಓನರ್ಲಿದೆ. ಗಾಡಿಗೆ ಕೇಳ್ತಾ ಇರೋದು ಬಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, one lakh twenty five thousand final rate ಇದು. ಬಂದು ಕೂತು ಆನ್ ಟೇಬಲ್ ಏನೋ ಆದರೆ ಮಾತಾಡಿ ಡಿಸ್ಕೌಂಟ್ ಮಾಡಿಸ್ಕೋಬೋದು. ಮಹೇಂದ್ರ ಝೈಲೋ ಇದೆ ನೋಡಿ, ಮಹೇಂದ್ರ ಝೈಲೋ ವಿಡಿಯೋ ಅಪ್ಲೋಡ್ ಆಗಿದ್ದ ದಿನ ಯಾರ ಬಂದರೆ ಈ ಗಾಡಿ ಎರಡು ಸಾವಿರದ ಹತ್ತು ಮಾಡಲು, ಬಾಕಿ ಡೀಟೇಲ್ ಹೇಳ್ತೀನಿ. ಗಾಡಿ ಸೂಪರ್ ಕಂಡೀಷನ್, ಮಿಂಟ್ ಕಂಡೀಷನಲ್ಲಿದೆ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ ಗಾಡೀಲಿ. Mahindra Xylo D two variant, D two variant ತುಂಬಾ ನೀಟಾಗಿದೆ. ಪೈಲಟ್ ಸೀಟ್ ಇದೆಲ್ಲ ಬರೋಂಥದ್ದು ಇದು. ಇಂಟೀರಿಯರ್ ತೋರಿಸ್ತೀನಿ ಬನ್ನಿ. ಇಂಟೀರಿಯರು ಅಷ್ಟೇ ತುಂಬ ನೀಟಾಗಿದೆ, ನೀಟ್ ಆ್ಯಂಡ್ ಕ್ಲೀನಾಗಿದೆ, ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಏನೋ ಸಣ್ಣ ಪುಟ್ಟ ಕೆಲಸ ಇದ್ದರೆ ಅದನ್ನು ನೀವು ನೋಡ್ಕೋಬೇಕು. ಸಣ್ಣ ಪುಟ್ಟ ಅಂದರೆ ಈ ಥರ ಅಪಲ್ಸರಿ ಏನಾದ್ರು ಕೆಲಸಗಳಿರ್ಬೋದು, ಅದು ಬಿಟ್ಟರೆ ಬಾಕಿ ಓವರಾಲ್ ಎಲ್ಲ ತುಂಬಾ ಕಂಡೀಷನ್ ಇದೆ. ನಾಲ್ಕು power window button, A C, power steering ಇದೆಲ್ಲ ಬರೋಂಥದ್ದು ಇದನ್ನು ನೋಡ್ತಾ ಇರ್ಬೋದು. ನಾಲ್ಕು ಪವರ್ ವಿಂಡೋ ಬಟನಲ್ಲಿದೆ. ಬಾಕಿ ಮ್ಯಾನುವಲ್ ಗೇರು, ಒಂದು ಸ್ಟೀರಿಯೋ, ನಾರ್ಮಲ್ ಸ್ಟೀರಿಯೋ ಫಿಟ್ ಮಾಡಿದ್ದಾರೆ. ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಗಾಡಿನೇ ಅಂತ ಹೇಳ್ಬೋದು. ಗಾಡಿ ಡೀಟೇಲು ನಾನು ಕೊಡ್ತೀನಿ, ಅದಕ್ಕಿಂತ ಮುಂಚೆ ಗಾಡಿ ಒಂದು ಸಲ ನೋಡ್ಕೊಂಬಿಡಿ. ಸೀಟ್ ಕವರ್ ಇದೆಲ್ಲ ಬಂದು ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇಲ್ಲೂ ಬಂದು ಪೈಲಟ್ ಸೀಟೇ ಬರುತ್ತೆ, ನೋಡ್ತಾ ಇರ್ಬೋದು, ಪೈಲಟ್ ಸೀಟೇ ಇದೆ. ಬನ್ನಿ ಇದ್ರದ್ದು ಡೀಟೇಲ್ ಕೊಡ್ತೀನಿ, ಡೀಟೇಲ್ ಕೊಡೋಣ. ಹಾಗೆಯೇ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಟೈರ್ದಂತೂ ಟೆನ್ಷನೇ ಇಲ್ಲ, ಬ್ರ್ಯಾಂಡ್ ನ್ಯೂ ಟೈರ್ಸು ನಾಲ್ಕು ಬಂದು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ನೋಡ್ತಾ ಇರ್ಬೋದು. ಬ್ರ್ಯಾಂಡ್ ನ್ಯೂ ಯೊಕಾಮಾದು original tyres, brand new tyres, ಯೊಕಾಮಾದು original brand new tyres ಇದೆ. ಅದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಐವತ್ತು ಸಾವಿರ ರೂಪಾಯಿದು ಟೈರ್ಗಳೇ ಇದೆ ಗಾಡೀಲಿ. ಯಾಕೆಂದರೆ ಬ್ರ್ಯಾಂಡ್ ನ್ಯೂ ಟೈರ್ಸ್, ಆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸ್ಬೇಕು ಅಂದರೆ ಹೆಚ್ಚು ಕಮ್ಮಿ ಐವತ್ತು ಸಾವಿರ ರೂಪಾಯಿ ಬೇಕು. ಆ ಟೈರ್ಸ್ ಗಾಡೀಲಿ ನಿಮಗೆ ಸಿಗ್ತಾ ಇದೆ, ಫ್ರೀಯಾಗಿ ಹೊಸ ಟೈರ್ಗಳೇ ಸಿಗ್ತಾ ಇದೆ. ಗಾಡಿ ಬಂದು ಎರಡು ಸಾವಿರದ ಹತ್ತು ಹನ್ನೊಂದು ಮಾಡಲು, two thousand ten eleven registration, ಹತ್ತು ಹನ್ನೊಂದು ಮಾಡಲು. ಗಾಡಿ ಕೇಳ್ತಾ ಇರೋದು ಬಂದು ಎರಡು ಲಕ್ಷದ ಐವತ್ತು ಸಾವಿರ, two lakh fifty thousand. Video upload ಆಗಿದ್ದ ದಿನ ಯಾರು ಬಂದರೆ ನಿಮಗೆ ಎರಡು ಲಕ್ಷದ ಹತ್ತು ಸಾವಿರಕ್ಕೆ ಗಾಡಿ ನಾನು ಕೊಡಿಸ್ತೀನಿ. ಅದು ಟೂ ಲ್ಯಾಕ್ ಟೆನ್ ತೌಸಂಡ್. ಇನ್ನೂ ಒಂದು ಸಣ್ಣ ಪುಟ್ಟ ಡಿಸ್ಕೌಂಟು ವಿಡಿಯೋ ಅಪ್ಲೋಡ್ ಆಗಿದ್ದ ದಿನ ಮಾತ್ರ, ಇವ ಅವತ್ತಿಗೆ ಮಾತ್ರ ಒಂದು ಇದಿರುತ್ತೆ. ಕಾಲ್ ಮಾಡಿ, ಬರ್ತಾರಂತ ನಂಬರಿಗೆ ಕಾಲ್ ಮಾಡಿ ಡೀಟೇಲ್ ತೊಗೊಬೋದು. ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಹೋಗಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ. ಜೊತೆಗೇ ಪಕ್ಕದಲ್ಲಿ ಬರ್ತಾರಂತ ಜಾಯಿನ್ ಬಟನ್ ಪ್ರೆಸ್ ಮಾಡಿ, ಅಲ್ಲಿ ಹೋಗಿ ಜಾಯ್ನ್ ಆದ್ರೂ ನನಗೆ ತುಂಬ ಆರ್ಥಿಕವಾಗಿ ತುಂಬ ಸಹಾಯ ಆಗುತ್ತೆ, ಅದನ್ನು ಬೇಕಾದರೆ ಮಾಡ್ಬೋದು. ಜೊತೆಗೆ ಇಲ್ಲಿ ಸ್ಕ್ಯಾನರ್ ಕೊಟ್ಟಿರ್ತೀನಿ, ಅದರಲ್ಲೂ ಯಾರಾದರೂ ಸಪೋರ್ಟ್ ಮಾಡಬೇಕು ಅಂದರೆ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಸಪೋರ್ಟ್ ಅತಿ ಮುಖ್ಯವಾಗಿದೆ. ಗೈಸ್, ಇಲ್ಲಿ ಇನ್ನೂ ಗಾಡಿಗಳಿದೆ, ನೋಡ್ತಾ ಇರ್ಬೋದು. ಗಾಡಿಗಳು ಇನ್ನೂ ಇದೆ ಬಂದು. ಇಲ್ಲಿ ಶಿಫ್ಟು ಒಂದು, ಎರಡು, ಮೂರು, ಮೂರು ಶಿಫ್ಟ್ ಇದೆ. ಒಂದು ಡಿಸೈರ್ ಟ್ಯಾಕ್ಸಿ ಎಲ್ಲೋ ಬೋರ್ಡ್ ಇದೆ, ಈ ಗಾಡಿನೂ ಬೇಕಾದ್ರೆ ನೋಡಿ. ಸ್ಕೋಡಾ ಇದೆ, ಕ್ವಾಲಿಸ್ ಇದೆ, ಇನ್ನೊಂದು ಸ್ಕಾರ್ಪಿಯೋ ಇದೆ.
ಎಲ್ಲ ಗಾಡಿದು ಡೀಟೇಲ್ಗಳನ್ನ ತಗೊಂಡು ಬರ್ತೀನಿ, ಬನ್ನಿ ಗಾಡಿ. ಗೈಸ್, ನೆಕ್ಸ್ಟ್ ಬಂದು ಒಂದು ಸ್ಕಾರ್ಪಿಯೋ ಇದೆ. ಸ್ಕಾರ್ಪಿಯೋ ನೋಡ್ತಾ ಇರ್ಬೋದು. ಇದು ಅಷ್ಟೇ ತುಂಬ ನೀಟ್ ಗಾಡಿ. ಆಫ್ಟರ್ ಮಾರ್ಕೆಟ್ ಅಲೋಯ್ಸ್ ಇದೆಲ್ಲ ಹಾಕಿ ತುಂಬಾ ಒಳ್ಳೆ ಲುಕ್ಕಲ್ಲಿ ನಿಂತಿದೆ, ಒಳ್ಳೆ ಕಂಡೀಷನಲ್ಲಿ ನಿಂತಿದೆ ಗಾಡಿ. ಎಮ್ ವಾಕ್ ಇಂಜಿನ್ ಜೊತೆಗಿದೆ. ಇದು ವಾಯ್ಸ್ ಫಂಕ್ಷನ್ ಜೊತೆಗೆ ಬರೋಂಥದ್ದು. ನಾಲ್ಕು ಒಳ್ಳೆ ಟೈರ್ಸ್ ಇದೆ, ನೋಡ್ತಾ ಇರ್ಬೋದು. ನಾಲ್ಕು ಒಳ್ಳೆ ಟೈರ್ಸ್ ಇದೆ, ಜೊತೆಗೆ ಒಳ್ಳೆ ಕಂಡೀಷನಲ್ಲಿ ಗಾಡಿ ಇದೆ.
ಹಾಗೆ ಸಲಾಂ, ನಮಸ್ತೆ. ನಮ್ಮ ಹುಣಸೂರಿನಲ್ಲಿ ಎಲೆಕ್ಟ್ರಿಕ್ ಗಾಡಿಗಳ ಶೋರೂಮ್ಗಳಿಗೆ ತುಂಬಾ ಕಮ್ಮಿ ಇತ್ತು. ಆ ಕಮ್ಮಿಯನ್ನು ದೂರ ಮಾಡ್ತಾ ಬಂದಿದೆ ಚೇತಕ್ ಇ ವಿ ಜೊತೆಗೆ ಇನ್ನು ಹಲವಾರು ಕಂಪನಿಗಳ ಗಾಡಿಗಳೊಂದಿಗೆ ಇಕೋ ಝೂಮ್ ನಮ್ಮ ಹುಣಸೂರಿನಲ್ಲಿದೆ. B M bypass road, Arasu college ಹತ್ರ, ಅರಸು ಸ್ಟ್ಯಾಚು ಪಕ್ಕದಲ್ಲೇ ಇದೆ ಬೈಪಾಸ್ ರೋಡಲ್ಲಿ.
ಇವ್ರದೇನೆ ಸ್ವಂತ ಯೂಸ್ ಮಾಡ್ತಾರಂಥ ಗಾಡಿ. ಗಾಡಿ ಬಂದು ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಜೊತೆಗೆ micro hybrid engine, Scorpio V L X V L X micro hybrid ನೋಡ್ತಾ ಇರ್ಬೋದು. ತುಂಬಾ ನೀಟಾಗಿ ತುಂಬ ಪರ್ಫೆಕ್ಟ್ ಕಂಡೀಷನಲ್ಲಿ ಗಾಡಿ ನಿಂತಿದೆ. ಇಂಟೀರಿಯರ್ ಹಾಗೇನೆ ಇಂಟೀರಿಯರು ನೋಡ್ಕೊಂಬಿಡಿ. ಇಂಟೀರಿಯರ್ ಅಷ್ಟೇ ತುಂಬ ನೀಟಾಗಿದೆ, ಏನೂ ತೊಂದರೆ ಇಲ್ಲ, ಚೆನ್ನಾಗಿದೆ. ಆಫ್ಟರ್ ಮಾರ್ಕೆಟ್ ಸೀಟ್ ಕವರ್ಸ್ ಇದೆಲ್ಲ ಇದೆ ಗಾಡೀಲಿ, ತುಂಬಾ ನೀಟಾಗಿದೆ ಅಂತಲೇ ಹೇಳ್ಬೋದು. ಈ ಗಾಡಿ ಬಂದು ಎರಡು ಸಾವಿರದ ಒಂಬತ್ತು ಮಾಡಲು, two thousand nine ಮಾಡಲು, ಫೋರ್ತ್ ಓನರಲ್ಲಿದೆ, ನಾಲ್ಕನೇ ಓನರಲ್ಲಿದೆ. ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಜೊತೆಗೆ ಸಿಗುತ್ತೆ. ಆಫ್ಟರ್ ಮಾರ್ಕೆಟ್ ಅಲೋಯ್ಸು, ಒಳ್ಳೆ ಟೈರ್ಸ್ ಎಲ್ಲ ಗುಡ್ ಕಂಡೀಷನಲ್ಲಿ ಇದೆ ಗಾಡಿ. ಬಂದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ, three lakh twenty five thousand, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ. ಇದಕ್ಕೂ ಸಣ್ಣ ಪುಟ್ಟ ನೆಗೋಷಿಯಬಲ್ ಇದಕ್ಕೂ ಆಗುತ್ತೆ ನಮ್ಮ ಕಡೆಯಿಂದ ಬಂದರೆ. ಅದಕ್ಕೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಬೇಕು, ವಿಡಿಯೋ ಲೈಕ್ ಮಾಡಿರಬೇಕು. ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ಇದು ಬಂದು ನೋಡ್ತಾ ಇರ್ಬೋದು ಹೋಂಡಾ ಸಿ ಆರ್ ವಿ. ಆ ಒಂದು ಟೈಮಲ್ಲಿ ಬರ್ತಾ ಇದ್ದಂಥ ಒಂದು luxury X S U V vehicle ಅಂತಲೇ ಹೇಳ್ಬೋದು. Company fitted alloys, good condition tyres ಇದೆಲ್ಲ ಇದೆ. ಗಾಡಿ ಮಾತ್ರ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ, ಅನ್ಟಚ್ ವೆಹಿಕಲ್ ಅಂತಲೇ ಹೇಳ್ಬೋದು. ಆಟೋ ಫೋಲ್ಡ್ ಸೈಡ್ ಮಿರರ್ ಜೊತೆಗೆ ಟರ್ನ್ ಇಂಡಿಕೇಟ್ರು, ಆ ಟೈಮಲ್ಲೇ ಇದೆಲ್ಲ ಬಂದಂಥ ಒಂದು ಲಕ್ಸುರಿ ವೆಹಿಕಲ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಒಂದು ಸಿ ಎನ್ ಜಿ ಟ್ಯಾಂಕ್ ಇದೆ. ಇದು ಅಷ್ಟೇ. ಮೊದಲನೇದಾಗಿ ಈ ಗಾಡಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿ ಡಿಫೋಗರು ಜೊತೆಗೆ ವೈಫರು, ವಾಷರು ಇದೆಲ್ಲ ಬರುತ್ತೆ. Reverse camera, after market reverse ಕ್ಯಾಮ್ರಾನೂ ಇದೆ. ಇದೆಲ್ಲ ಇರೋಂಥ ಗಾಡಿ. ಗೈಸ್, ಈ ಗಾಡಿಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈಗ ಹೋಂಡಾ ಸಿ ಆರ್ ವಿ ಈ ಗಾಡಿಗಳು ಪೆಟ್ರೋಲ್ ಹಾಕ್ಸಿ ಪೂರೈಸೋಕ್ಕಾಗಲ್ಲ, ಮೈಲೇಜ್ ಇಲ್ಲ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಅವರಿಗೆ ಒಂದು ಲಕ್ಸುರಿ ಗಾಡಿ, ಒಳ್ಳೆ ಒಂದು ಗಾಡಿ, ದೊಡ್ಡ ಗಾಡಿ ಮೇಂಟೈನ್ ಮಾಡಬೇಕು ಅನ್ನೋರು ಲೋ ಬಜೆಟಲ್ಲಿ, ತುಂಬ ಲೋ ಬಜೆಟಲ್ಲಿ ಒಂದು ಲಕ್ಸುರಿ ಗಾಡಿ ಮೇಂಟೈನ್ ಮಾಡಬೇಕು ಅನ್ನೋರು ಈ ಗಾಡಿ ನೋಡ್ಬೋದು. ಯಾಕೆಂತ ಹೇಳಿದ್ರೆ ಈ ಗಾಡಿಗಳು ಹೋಂಡಾ ಗಾಡಿಗಳು ಅಂತ ಹೇಳಿದ್ರೆ ಮೈಂಟೆನೆನ್ಸ್ ಫ್ರೀ ಅಂತಲೇ ಹೇಳ್ಬೋದು. ಮೈಂಟೆನೆನ್ಸ್ ಏನಷ್ಟು ಬರಲ್ಲ. ಜೊತೆಗೆ ಜೊತೆಗೇನು ಗಾಡಿಗೆ ಸಿ ಎನ್ ಜಿ ಫಿಟ್ ಮಾಡಿದ್ದಾರೆ. ಇಪ್ಪತ್ತೈದು ಕಿಲೋಮೀಟ್ರು ಈ ಗಾಡಿ ಮೈಲೇಜ್ ಕೊಡ್ತಾ ಇದೆ. Twenty five kilometre Honda C R V twenty five kilometre mileage ಕೊಡ್ತಾ ಇದೆ. ಅದರಿಂದ ಯಾವುದೇ ಕಾರಣಕ್ಕೂ ಟೆನ್ಷನ್ ಇಲ್ಲ, ಬಂದು ನೋಡಿ ತಗೊಬೋದು. ಲೋ ಬಜೆಟಲ್ಲಿ ಎಸ್ ಎಸ್ ಸಿ ವಿ ಗಾಡಿಗಳು, ಅದ್ರ ಜೊತೆಗೆ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಜೊತೆಗಿದೆ ಗಾಡಿ. ಇದು ಅಷ್ಟೇ ಒಂದು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಜೊತೆಗೆ ಗಾಡಿ ಇದೆ. ಸೆಕೆಂಡ್ ಹ್ಯಾಂಡ್ ಗಾಡಿಗಳಲ್ಲಿ ಫಸ್ಟ್ ಪಾರ್ಟಿ ಇನ್ಶೂರೆನ್ಸು ಸಿಗೋದು ತುಂಬ ಕಷ್ಟ. ಮೂರು ಲಕ್ಷದ ಎಪ್ಪತ್ತೈದು ಸಾವಿರ I D value ಇದೆ ಗಾಡೀಲಿ. ಆಗ ರೇಟ್ ಎಷ್ಟು ಬರುತ್ತೆ ಅಂತ ನಾನು ರೇಟ್ ನಾನು ಹೇಳ್ತೀನಿ, ವೀಡಿಯೋ ನೋಡಿ ಫುಲ್ಲಾಗಿ. ಇಲ್ಲಿ ನೋಡ್ತಾ ಇರ್ಬೋದು, ನಾಲ್ಕು power window, A C, power steering ಇದೆಲ್ಲ ಬರುತ್ತೆ. Power window button, door lock button, window lock button, auto fold side mirror ಬರುತ್ತೆ, ಅದರದ್ದು ಬಟನ್ ಇಲ್ಲಿದೆ, ನೋಡ್ತಾ ಇರ್ಬೋದು. ಹಾಗೆಯೇ ಬಾಕಿ ಏರ್ ಬ್ಯಾಗ್ ಬರುತ್ತೆ ಇದರಲ್ಲಿ. Air bag, A B S, company fitted stereo, dashboard ಇದೆಲ್ಲ ಬಂದು ತುಂಬ ನೀಟ್ ಆ್ಯಂಡ್ ಕ್ಲೀನಲ್ಲಿದೆ ಗಾಡಿ. ಒಂದು ರೂಪಾಯಿ ಕೆಲಸ ಇಲ್ಲ ಅಂತ ಹೇಳ್ಬೋದು. Full neat and clean. Seat covers, after market seat covers ಇದೆ ಜೊತೆಗೆ. ಅದು ಅಷ್ಟೇ, ಅದು ತುಂಬ ನೀಟಾಗಿದೆ, ಕ್ಲೀನ್ ಆ್ಯಂಡ್ ಕಂಡೀಷನ್. ಹೊಸ ಇದೊಂದು ಸೀಟ್ ಕವರ್ಸ್ ಕಂಡೀಷನಲ್ಲಿದೆ, ನೋಡ್ತಾ ಇರ್ಬೋದು. Company fitted C N G ಜೊತೆಗಿದೆ, ಕಂಪ್ನಿಯಿಂದನೇ fit ಮಾಡಿರೋಂಥ C N G with document, ತುಂಬ ನೀಟಾಗಿರೋಂಥ ಗಾಡಿ. ಒಳ್ಳೆ ಲೋ ಬಜೆಟಲ್ಲಿ ಗಾಡಿ ಇದೆ. ಗಾಡಿ ಬೇಕಾದವರು ಬೇಗ ಬಂದು ತೊಗೊಂಡೋಗಿ. ಹೋಂಡಾ ಸಿ ಆರ್ ವಿ ಇಪ್ಪತ್ತೈದು ಕಿಲೋಮೀಟರ್ ಮೈಲೇಜ್ ಕೊಡೋಂಥ ಗಾಡಿ, ಟ್ವೆಂಟಿ ಫೈವ್ ಕಿಲೋಮೀಟರ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮೈಲೇಜ್ ಕೊಡೋಂಥ ಗಾಡಿ ಹೋಂಡಾ ಸಿ ಆರ್ ವಿ. ನಿಮಗೆ ಎರಡು ಸಾವಿರದ ಹತ್ತು ಮಾಡಲು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಜೊತೆಗಿದೆ. Two thousand ten ಮಾಡಲು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಜೊತೆಗಿದೆ. ಗಾಡಿಗೆ ಕೇಳ್ತಾ ಇರೋದು ಬಂದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ, ಅದರಲ್ಲೂ ನೆಗೋಷಿಯಬಲ್. ಎಷ್ಟು ಬೇಗ ಬರ್ತೀರಾ ಅಷ್ಟು ನೆಗೋಷಿಯಬಲ್ ನಿಮಗೆ ಗಾಡಿ ಸಿಗುತ್ತೆ. ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಹೋಗೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಈ ಡಿಸ್ಕೌಂಟ್ ಸಿಗೋದು ನಿಮಗೆ. ಮೂರು ಕಾಲು ಲಕ್ಷ ಹೇಳ್ತಾ ಇರೋದು ನೆಗೋಷಿಯಬಲ್ ಆಗುತ್ತೆ. Three lakh twenty five thousand negotiable, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಬನ್ನಿ ನೆಕ್ಸ್ಟ್ ಗಾಡಿ ಗೈಸ್. ನಾನು low budget low budget low budget ಅಂತ ಹೇಳ್ತಾ ಇರೋದು ಹಾಗೆ ಸುಮ್ಮನೆ ಹೇಳ್ತಾ ಇಲ್ಲ, ಲೋ ಬಜೆಟೇನೆ. ಶಿಫ್ಟ್ ನಿಮಗೆ ಈ ಒಂದು ಕಂಡೀಷನ್ ಗಾಡಿ ಸ್ವಿಫ್ಟಲ್ಲಿ Maruti Swift diesel V D I version ಗಾಡಿ ಈ ಒಂದು ಬಜೆಟಲ್ಲಿ ಎಲ್ಲೂ ಸಿಗಲ್ಲ ಅಂತಲೇ ಚಾಲೆಂಜಿಂಗ್ ಪ್ರೈಸ್ ಜೊತೆಗೆ ಇವತ್ತು ಈ ಗಾಡಿ ತೊಗೊಂಬಂದಿದ್ದೀನಿ. ಟೈರ್ ಎಲ್ಲ ಬಂದು ಅವರೇಜ್ ಒಂದು ಕಂಡೀಷನಲ್ಲಿದೆ. ಇಂಟೀರಿಯರು ನೋಡ್ತಾ ಇರ್ಬೋದು. ಆಫ್ಟರ್ ಮಾರ್ಕೆಟ್ ಒಂದು ಟಚ್ ಸ್ಕ್ರೀನು, ದೊಡ್ಡದೊಂದು ಟೆನ್ ಇಂಚ್ ಟಚ್ ಸ್ಕ್ರೀನ್ ಇದೆ. ಬಾಕಿ over all average good condition ಅಂತಲೇ ಹೇಳ್ಬೋದು. ನೀಟಾಗಿದೆ ಗಾಡಿ, ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಬಂದು ಇದು ಪವರ್ ವಿಂಡೋಸ್ ಬಂದು ಆಫ್ಟರ್ ಮಾರ್ಕೆಟ್ ಮಾಡಿಸಿರೋದು. ಒಳ್ಳೆ ಲೋ ಬಜೆಟಲ್ಲಿ ಗಾಡಿ ಇದೆ. ಬನ್ನಿ, ಮಾರುತಿ ಸ್ವಿಫ್ಟ್ ಎರಡು ಸಾವಿರದ ಏಳು ಮಾಡಲು, ಟೂ ತೌಸಂಡ್ ಸೆವೆನ್ ಮಾಡಲು, ಲೋ ಬಜೆಟಲ್ಲಿ, ತುಂಬಾ ಲೋ ಬಜೆಟಲ್ಲಿ ಗಾಡಿ ಇದೆ. ಎರಡು ಸಾವಿರದ ಏಳು ಟೂ ತೌಸಂಡ್ ಸೆವೆನ್ನು ಗಾಡಿಗೆ ಕೇಳ್ತಾ ಇರೋದು ಬಂದು ಡೀಸೆಲ್ ಗಾಡಿ, ಎಕ್ಸ್ಪೆಷಲಿ ಡೀಸೆಲ್ ಗಾಡಿ. ಗಾಡಿಗೆ ಕೇಳ್ತಾ ಇರೋದು ಬಂದು ಒಂದು ಲಕ್ಷದ ಅರವತ್ತೈದು ಸಾವಿರ negotiable, one lakh sixty five thousand negotiable. ಈ ರೇಟಲ್ಲಿ ನಿಮಗೆ ಎಲ್ಲೂ ಸ್ವಿಫ್ಟ್ ಗಾಡಿಗಳು ಸಿಗಲ್ಲ ಅಂತಲೇ ಹೇಳ್ಬೋದು. ಬನ್ನಿ ನೆಕ್ಸ್ಟ್ ಒಂದು ಟ್ಯಾಕ್ಸಿ ಇದೆ ಗೈಸ್. ಡಿಸೈರಲ್ಲಿ ಎಲ್ಲೋ ಬೋರ್ಡ್ ನೋಡ್ತಾ ಇದ್ದೀರಾ, ಅದು ಒಳ್ಳೆ ಬಜೆಟಲ್ಲಿ ನೋಡಿ. ಇದೊಂದು ಡಿಸೈರ್ ಇದೆ ಇಲ್ಲಿ. ಇದು ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿ ನಿಂತಿದೆ, ತುಂಬ ಪರ್ಫೆಕ್ಟ್ ಕಂಡೀಷನಲ್ಲಿ ಇದೆ ಅಂತಲೇ ಹೇಳ್ಬೋದು ಗಾಡಿ. ಸ್ವಲ್ಪ ಇಲ್ಲಿ ನೋಡಿ, ಈ ಗ್ಯಾಪಲ್ಲಿ ಓಡಾಡಿ ವೀಡಿಯೋ ಮಾಡಬೇಕು, ಯಾಕೆಂದರೆ ಇಲ್ಲಿ ಜಾಗ ಸ್ವಲ್ಪ ಇಕ್ಕಟ್ಟೇನೆ, ಅದರಿಂದ ಸ್ವಲ್ಪ ಇದಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾಕಿ ಓವರಾಲು ಗುಡ್ ಕಂಡೀಷನಲ್ಲಿ ಗಾಡಿ ಇದೆ, ನೋಡ್ತಾ ಇರ್ಬೋದು. ಇದು ಪ್ಯಾನಿಕ್ ಬಟನ್ ಜೊತೆಗೆ ಗಾಡಿ ಇರೋಂಥದ್ದು. ಇದರಲ್ಲಿ ಪ್ಯಾನಿಕ್ ಬಟನ್ ಸಿಸ್ಟಮು ಇದೆಲ್ಲ ಜೊತೆಗಿದೆ, ಏನೂ ತೊಂದರೆ ಇಲ್ಲ, ಯಾವುದೂ ಕೆಲಸಗಳಿಲ್ಲ. ಯಾಕೆಂತ ಹೇಳಿದ್ರೆ ಪ್ಯಾನಿಕ್ ಬಟನ್ ಈಗ ಮ್ಯಾಂಡೇಟರಿ ಇದೆ ಗಾಡಿಗೆ. ಅದರಿಂದ ಬನ್ನಿ ಇಂಟೀರಿಯರ್ ಇಂಟೀರಿಯರ್ ಎಲ್ಲ ನೀಟ್ ಆ್ಯಂಡ್ ಕ್ಲೀನಾಗೇ ಇದೆ. ಟ್ಯಾಕ್ಸಿ ಗಾಡಿಗಳು ಅಂತ ಹೇಳಿದ್ರೆ ಹೆಚ್ಚಿನ ಅಂಶ ನೀಟಾಗಿರುತ್ತೆ, ಏನೂ ತೊಂದರೆ ಇಲ್ಲ. ಯಾಕೆಂತ ಹೇಳಿದ್ರೆ ಡ್ರೈವರ್ಗಳು, ಕೆಲವು ಡ್ರೈವರ್ಗಳು ಒಳ್ಳೆ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಬಟ್ ನಾಲ್ಕು ಮ್ಯಾನುವಲ್ ವಿಂಡೋಸ್ ಇದೆಲ್ಲ ಬರೋಂಥ ಗಾಡಿ, ಯಾವುದು ಪವರ್ ವಿಂಡೋಸ್ ಇದು ಇದಿಲ್ಲ. ಪ್ಯಾನಿಕ್ ಬಟನ್ ಎಲ್ಲ ಇದರಲ್ಲಿ ಗಾಡಿ ಇದೆ ಆಲ್ರೆಡಿ. ಗಾಡೀಲಿ ನೋಡ್ತಾ ಇರ್ಬೋದು, ಪ್ಯಾನಿಕ್ ಬಟನ್ ಸಿಸ್ಟಮ್ ಇದೆಲ್ಲ ಆಲ್ರೆಡಿ ಇನ್ಸ್ಟಾಲ್ ಆಗಿದೆ. ಯಾವುದು ಈಗ ಮಂಡೇಟ್ರಿ ಇದೆ, ಪ್ಯಾನಿಕ್ ಬಟನ್ ಬೇಕು ಟ್ಯಾಕ್ಸಿ ಗಾಡಿಗಳಿಗೆ, ಅದೆಲ್ಲ ಆಲ್ರೆಡಿ ಫಿಟ್ ಆಗಿರೋಂಥ ಗಾಡಿ ನೋಡ್ತಾ ಇರ್ಬೋದು. ಇಲ್ಲೂ ನೋಡಿ, ಇಲ್ಲೂ ಇದೆ, ಬ್ಯಾಕಲ್ಲೂ ಇದೆ, ಎಲ್ಲ ಕಡೆನೂ ಪ್ಯಾನಿಕ್ ಬಟನ್ಸ್ ಇದೆ. ಅದರಿಂದ ಯಾವುದೇ ಟೆನ್ಷನ್ ಇಲ್ಲದೆ ಗಾಡಿ ತೊಗೊಬೋದು. ಬನ್ನಿ ಇದ್ರದ್ದು ಡೀಟೇಲ್ ಕೊಡ್ತೀನಿ. ಡಿಸೈರ್ ಬಂದು ಮಾರುತಿ ಡಿಸೈರ್ ಬಂದು ಎಲ್ಲೋ ಬೋರ್ಡು ಎರಡು ಸಾವಿರದ ಹನ್ನೆರಡು ಮಾಡಲು, documents running up to date documents ಇದೆ, ರನ್ನಿಂಗ್ ಡಾಕ್ಯುಮೆಂಟ್ಸ್ ಇದೆ. ಎರಡು ಸಾವಿರದ ಹನ್ನೆರಡು ಪ್ಯಾನಿಕ್ ಬಟನ್ನು ಇದೆಲ್ಲ ಆಲ್ರೆಡಿ ಇನ್ಸ್ಟಾಲ್ ಆಗಿ ನಿಂತಿರೋಂಥ ಗಾಡಿ. ಯಾವುದೇ ಕಾರಣಕ್ಕೂ ಯಾವುದೇ ಇದಕ್ಕೂ ಟೆನ್ಷನ್ ಇಲ್ಲ, ಯಾವುದೂ ಕೆಲಸಗಳಿಲ್ಲ ಗಾಡೀಲಿ. ಗಾಡಿ ಬಂದು ತೊಗೊಂಡು ಸರ್ವಿಸ್ ಮಾಡಿಸಿ ಹಾಗೆ ಓಡಿಸಿ. ಸರ್ವೀಸು ಇವರು ಡೈಲಿ ಸರ್ವೀಸ್ ವಾಶ್ ಮಾಡಿ ಇಟ್ಟಿರ್ತಾರೆ ಗಾಡಿ, ಅದು ಸರ್ವೀಸದು ಕೆಲಸ ಬರಲ್ಲ ನಿಮಗೆ ಅಂತ ಹೇಳ್ದ. ಗಾಡಿ ಎರಡು ಸಾವಿರದ ಹನ್ನೆರಡು ಗಾಡಿ ಕೇಳ್ತಾರೆ ಎರಡು ಲಕ್ಷ ಇಪ್ಪತ್ತು ಸಾವಿರ, ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಎರಡು ಸಾವಿರದ ಹನ್ನೆರಡು ಮಾಡಲು, two thou two lakh twenty thousand ಎರಡು ಲಕ್ಷ ಇಪ್ಪತ್ತು ಸಾವಿರ. ಮತ್ತೆ ಮತ್ತೆ ಹೇಳ್ತೇನೆ, ಯಾಕೆಂದರೆ ಲೋ ಬಜೆಟಲ್ಲಿ ಟ್ಯಾಕ್ಸಿಗಳು ಹುಡುಕ್ತಾ ಇದ್ದೀರಲ್ವ, ಬಂದು ತೊಗೊಂಡೋಗಿ. ಯಾಕೆಂತ ಹೇಳಿದ್ರೆ ಟ್ಯಾಕ್ಸಿ ಹುಡುಗರು ಲೋನಲ್ಲಿ ತೊಗೊಳ್ತೀರ ಅಂತ ಗೊತ್ತು, ಲೋನ್ ಬೇಕಾದರೂ ಲೋನು ಇಲ್ಲಿ ಅರೇಂಜ್ ಆಗುತ್ತೆ. ಇಲ್ಲಿ ಸುತ್ತಮುತ್ತ ಇರೋರಿಗೆ ಲೋನು ಇವರೇ ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಹೋಗೋಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಮ್ಮೊಬ್ಬರು ಬಾಸ್ ಬಂದಿದ್ದಾರೆ ನೋಡಿ. ನಮಸ್ಕಾರ ಸರ್, ಹೇಗಿದ್ದೀರಾ? Welcome to N T P rides. Guys, ಇಲ್ಲೊಂದು ಸ್ಕೋಡಾ ನಿಂತಿದೆ ನೋಡಿ. ಸ್ಕೋಡಾ ಇಂಟೀರಿಯರು ನೀವೇ ಬಂದು ನೋಡ್ಕೊಳ್ಳಿ. ಬ್ಯಾಕು ಡಿಫೋಗರ್ ಇದೆಲ್ಲ ಬರುತ್ತೆ ಇದರಲ್ಲಿ. ಇದು ಒಂದು ಟಾಪ್ ಎಂಡ್ ಅಂತಲೇ ಹೇಳ್ಬೋದು ಸ್ಕೋಡಾ ಆಕ್ಟೋವಿಯಾ. ಯಾಕೆಂದರೆ ಇಲ್ಲಿ ಓಪನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದರಿಂದ ಇಂಟೀರಿಯರು ಹಾಗೆ ನೋಡ್ಕೊಳ್ಳಿ. ಇಂಟೀರಿಯರ್ ಎಲ್ಲ ಓಕೆ, ಗುಡ್ ಕಂಡೀಷನಲ್ಲಿದೆ. ಏರ್ ಬ್ಯಾಗ್ ಇದೆಲ್ಲ ಬರೋಂಥದ್ದೇನೆ, ಏರ್ ಬ್ಯಾಗ್ ಎಲ್ಲ ಇದೆ ಗಾಡೀಲಿ. ಎರಡು air bag, A B S ಇದೆಲ್ಲ ಬರೋಂಥದ್ದೇ. ಆವಾಗಲೇ ಬಂದಂಥ ಒಂದು ಲಕ್ಸುರಿ, ನಮ್ಮ ಇಂಡಿಯಾಕ್ಕೆ ಫಸ್ಟ್ ಬಂದಿದ್ದು ಒಂದು ಲಕ್ಸುರಿ ವೆಹಿಕಲ್ ಅಂತಲೇ ಹೇಳ್ಬೋದು. ಸ್ಕೋಡಾ ಆಕ್ಟೋವಿಯಾ ಬಂದು ಎರಡು ಸಾವಿರದ ಐದು ಮಾಡಲು, ಟೂ ತೌಸಂಡ್ ಫೈವ್ ಮಾಡಲು, F C F C running ಇದೆ, ಇನ್ಶೂರೆನ್ಸ್ ಫ್ರೆಶ್ ಇನ್ಶೂರೆನ್ಸ್ ಜೊತೆ ಗಾಡಿ ಸಿಗುತ್ತೆ. ಗಾಡಿ ಕೇಳ್ತಾ ಇರೋದು ಬಂದು ಒಂದು ಲಕ್ಷದ ಮೂವತ್ತೈದು ಸಾವಿರ, one lakh thirty five thousand, ಅದರಲ್ಲೂ ನೆಗೋಷಿಯಬಲ್ ಇದೆ. ಆದಷ್ಟು ಬೇಗ ಬಂದು ಈ ಥರ ಗಾಡಿಗಳು ತೊಗೊಂಡೋಗ್ಬೋದು. ಅದು ಡೀಸೆಲಲ್ಲಿದೆ ಸ್ಕೋಡಾ ಎಸ್ಪೆಷಲಿ. ಇದೆಲ್ಲ ಫುಲ್ಲು ಸೆಟಪ್ ಫೈವ್ ಐದು ವೀಲೂ ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಜೊತೆಗೆ ಸಿಗುತ್ತೆ. ಒಂದು ಮೂವತ್ತೈದು ಹೇಳ್ತಾ ಇದ್ದಾರೆ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಗಾಡಿ ನೋಡಿ ತೊಗೊಂಡೋಗ್ಬೋದು. ರಿವರ್ಸ್ ಪಾರ್ಕಿಂಗ್ ಸೆನ್ಸರು, ಕ್ಯಾಮ್ರಾ ಎಲ್ಲ ಇದೆ. ಬನ್ನಿ ನೆಕ್ಸ್ಟ್ ಇದೆ ಗಾಡಿಗಳು, ಅದಕ್ಕೆ ಹೋಗೋಣ ಬನ್ನಿ. ಗೈಸ್ ನೆಕ್ಸ್ಟ್ ಇದೆ ಒಂದು ಸ್ಕಾರ್ಪಿಯೋ, ಅದಾದಮೇಲೆ ಇದೆ ಒಂದು Swift. Swift latest model Z I top end Swift ಇದೆ. ಜೊತೆಗೆ ಈಗ ನೋಡ್ತಾ ಇರ್ಬೋದು, ಈಗ ಒಂದು ಸ್ಕಾರ್ಪಿಯೋ ಇದೆ. ಸ್ಕಾರ್ಪಿಯೋ ನೋಡ್ತಾ ಇರ್ಬೋದು, ಎರಡು ಸಾವಿರದ ಮೂರು ಮಾಡಲ್ಲ. ಬಾಕಿ ಓವರಾಲ್ ಬಾಕಿ ಡೀಟೇಲ್ ಕೊಡ್ತೀನಿ ಅಲ್ಲಿ. ಮೊದಲು ಈ ಗಾಡಿದು ಓವರಾಲ್ ಒಂದು ಲುಕ್ ನೋಡ್ಕೊಂಬಿಡಿ. ಇದು ನೋಡ್ತಾ ಇರ್ಬೋದು, ಓವರಾಲ್ ಗುಡ್ ಕಂಡೀಷನಲ್ಲೇ ಇದೆ ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಒರಿಜಿನಲ್ ಪೇಂಟಲ್ಲಿದೆ ಗಾಡಿ. ಸಣ್ಣ ಪುಟ್ಟ ಟಚ್ ಅಪ್ ಇದೆಲ್ಲ ಇರ್ಬೋದು ಅಷ್ಟೇ. ಅದು ಬಿಟ್ಟರೆ ಓವರಾಲ್ ಗುಡ್ ಕಂಡೀಷನಲ್ಲೇ ಇರೋಂಥ ಗಾಡಿ ಸ್ಕಾರ್ಪಿಯೋ. ಇದು ಅಷ್ಟೇ ಲೋ ಬಜೆಟಲ್ಲಿ ನಿಮಗೆ ಈ ಗಾಡಿನೂ ಸಿಗ್ತಾ ಇದೆ. ಗೈಸ್ ಸ್ಕಾರ್ಪಿಯೋ ಒಂದು ಎರಡು ಸಾವಿರದ ಮೂರು ಮಾಡಲ್, ಟೂ ತೌಸಂಡ್ ತ್ರೀ ಮಾಡಲು. ಗಾಡಿಗೆ ಎಫ್ ಸಿ ಇನ್ಶೂರೆನ್ಸು ಫ್ರೆಶ್ ಇದೆ, ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಸಿಗುತ್ತೆ, ರನ್ನಿಂಗ್ ಇದೆ. ಗಾಡಿಗೆ ಕೇಳ್ತಾ ಇರೋದು ಬಂದು ಎಷ್ಟು, ಎಷ್ಟರಲ್ಲಿ ಬೇಕು ಹೇಳಿ? ಎರಡು ಲಕ್ಷದ ಸಾರಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ, ಎರಡು ಲಕ್ಷದಲ್ಲ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಆಗುತ್ತೆ. One lakh seventy five thousand negotiable, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಇದೆ ಸ್ವಿಫ್ಟ್, ಸ್ವಿಫ್ಟಿಗೆ ಹೋಗೋಣ. ಅದಾದಮೇಲೆ ಕ್ವಾಲಿಸ್ ಇದೆ. ಗೈಸ್ ಈಗಿದೆ ಒಂದು Maruti Swift Z D I with A B S, Z D I with A B S, reverse parking sensor, camera ಎಲ್ಲ ಇರೋಂಥ ಗಾಡಿ ಝೆಡ್ ಡಿ ಐಲಿದೆ. ಮಾಡಲು ಡೀಟೇಲ್ ಕೊಡ್ತೀನಿ, ಅದಕ್ಕಿಂತ ಮುಂಚೆ ಗಾಡಿ ಒಂದು ಓವರ್ ಆಲ್ ಲುಕ್ ನೋಡ್ಕೊಂಬಿಡಿ. ಒಳ್ಳೆ tyre, company fitted alloys, company fitted alloys ಜೊತೆಗೆ ಒಳ್ಳೆ ಗುಡ್ ಕಂಡೀಷನ್ ಟೈರ್ಸು ಎಲ್ಲ ಇರೋಂಥ ಗಾಡಿ. ಝೆಡ್ ಡಿ ಐ ಗಾಡಿ ಬಂದು ಝೆಡ್ ಡಿ ಐ ಬರುತ್ತೆ. ಝೆಡ್ ಡಿ ಐ ಅಂದರೆ ಫುಲ್ ಆಪ್ಷನ್ ಬರುತ್ತೆ ಇದರಲ್ಲಿ. A B S, air bag, ಡೀಸೆಲಲ್ಲಿ ಗಾಡಿ, ಡೀಸೆಲಲ್ಲಿ ಟಾಪ್ ಎಂಡ್ ಗಾಡಿ. ಬ್ಯಾಕು ಡಿಫೋಗರು, ವೈಫರು, ವಾಷರು ಇದೆಲ್ಲ ಬರುತ್ತೆ. ಟಾಪನ್ನು ಬ್ಲ್ಯಾಕ್ ಮಾಡಿಸಿದ್ದಾರೆ, ಒಂದು ಕಾರ್ಬನ್ ಬ್ಲ್ಯಾಕ್ ಡಿಸೈನಲ್ಲಿ ಸ್ಟಿಕ್ಕರ್ ಮಾಡಿಸಿರೋದು. ಇದು ರ್ಯಾಪಿಂಗ್, ಇದು ಇದು ಪೇಂಟ್ ಅಲ್ಲ, ರ್ಯಾಪಿಂಗ್ ಮಾಡಿರೋದು. ಬೇಕು ಅಂದರೆ ತೆಗಿಬೋದು, ಯಾವುದು ಏನು ತೊಂದರೆ ಇಲ್ಲ. ಬಾಕಿ ಓವರಾಲ್ ಗುಡ್ ಕಂಡೀಷನಲ್ಲಿ ಗಾಡಿ ಇದೆ. ಇಂಟೀರಿಯರು ಈಗ ತೋರಿಸ್ತಾ ಇಲ್ಲ, ಇಂಟೀರಿಯರು ಇಂಟೀರಿಯರು ನೀವುಗಳು ಬಂದು ನೋಡ್ಕೊಳ್ಳಿ. ಇಂಟೀರಿಯರು ಗಾಡಿ ಕಂಡೀಷನ್ ನೀವು ಬಂದು ನೋಡ್ಕೊಳ್ಳಿ. ಎರಡು ಸಾವಿರದ ಹನ್ನೆರಡು ಟೂ ತೌಸಂಡ್ ಟ್ವೆಲ್ ಮಾಡಲ್ ಗಾಡಿ, ಟೂ ತೌಸಂಡ್ ಟ್ವೆಲ್ ಮಾಡಲ್ ಗಾಡಿ, ಫ್ರೆಶ್ ಇನ್ಶೂರೆನ್ಸು ಜೊತೆಗೆ ಗಾಡಿ ಸಿಗುತ್ತೆ. ಗಾಡಿಗೆ ಕೇಳ್ತಾ ಇರೋದು ಬಂದು ತುಂಬಾ ಲೋ ಬಜೆಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಬಜೆಟಲ್ಲಿ ಗಾಡಿಗಳು ಎಲ್ಲೂ ಸಿಗ್ತಾ ಇಲ್ಲ ನಿಮಗೆ ಸ್ವಿಫ್ಟ್ ಗಾಡಿಗಳು ಅಂತ ಹೇಳ್ತಾ ನೆಕ್ಸ್ಟ್ ಗಾಡಿ ಹೋಗೋಣ ಬನ್ನಿ. ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಹೋಗಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ. ಗೈಸ್ ನೆಕ್ಸ್ಟ್ ಇದೆ two thousand four top end ಗಾಡಿ ಕ್ವಾಲಿಸ್.
ಎರಡು ಸಾವಿರದ ನಾಲ್ಕು ಟಾಪ್ ಎಂಡ್ ಮಾಡಲ್ ಗಾಡಿ, ಟೂ ತೌಸಂಡ್ ಫೋರು, ಎರಡು ಸಾವಿರದ ನಾಲ್ಕು ಗಾಡಿ ಇದು. ಗಾಡಿ ಬಂದು ತುಂಬ ನೀಟ್ ಆ್ಯಂಡ್ ಕ್ಲೀನ್ ಗುಡ್ ಕಂಡೀಷನಲ್ಲಿ ಗಾಡಿ ಇದೆ. ತುಂಬಾ ಪರ್ಫೆಕ್ಟ್ ಆಗಿದೆ ಗಾಡಿ, ಏನೂ ತೊಂದರೆ ಇಲ್ಲ. ರೂಫ್ ಎ ಸಿ ಇದೆಲ್ಲ ಬರೋಂಥ top end variant, original company paint ಜೊತೆ ಗಾಡಿ ಇದೆ. ಕಂಪ್ನಿ ಸ್ಟಿಕ್ಕರು ಸಮೇತ ಹಾಗೇನೇ ಇದೆ. ಅದು ಕಿತ್ತೋಗಿರೋದು ಸಮೇತ ತೆಗೆದಿದೆ, ಹಾಗೇನೇ ಇಟ್ಟಿದ್ದಾರೆ. ಯಾಕೆಂದರೆ ಅದು ಒರಿಜಿನಾಲಿಟಿ ಏನಿದೆ ಕಂಪ್ನಿಯಿಂದ ಬಂದಿರೋದು ಅದೇನೆ, ಅದರಿಂದ ಹಾಗೇನೇ ಬಿಟ್ಟಿದ್ದಾರೆ. ಬಾಕಿ ಓವರ್ ಆಲ್ ನೋಡ್ಕೋತಾ ಇರ್ಬೋದು. ಗಾಡಿ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಗುಡ್ ಕಂಡೀಷನಲ್ಲಿ ಗಾಡಿ ಇದೆ, ತುಂಬ ಪರ್ಫೆಕ್ಟ್ ಆಗಿದೆ. ಎರಡು ಸಾವಿರದ ನಾಲ್ಕು ಮಾಡಲು, two thousand four model, fresh F C insurance ಜೊತೆಗೆ ಬರುತ್ತೆ. ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಜೊತೆಗೆ ಬರುತ್ತೆ. ಕೇಳ್ತಾ ಇರೋದು ಬಂದು ಎರಡು ಲಕ್ಷದ ಇಪ್ಪತ್ತು ಸಾವಿರ, two lakh twenty thousand negotiable, ಎರಡು ಲಕ್ಷ ಇಪ್ಪತ್ತು ಸಾವಿರ ನೆಗೋಷಿಯಬಲು. ಗಾಡಿ ಬಂದು ಎರಡು ಸಾವಿರದ ನಾಲ್ಕು, two thousand four top end Qualis. ಬೇಕು ಅಂದರೆ ಬೇಗ ಬಂದು ಎತ್ಕೊಂಡೋಗಿ. ಎರಡು ಬರೀ ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಟಾಪ್ ಎಂಡ್ ಗಾಡಿ ಸಿಗ್ತಾ ಇದೆ. ಹಾಗೇನೇ ಇಲ್ಲೊಂದು ಸ್ಯಾಂಟ್ರೋ ಇದೆ. ಇದರದ್ದು ಡೀಟೇಲ್ಗಳು ನಾನು ಕೇಳಿಲ್ಲ ಅವ್ರಿಗೆ, ಕಾಲ್ ಮಾಡಿ ಡೀಟೇಲ್ಗಳು ತೊಗೊಬೋದು. Santro after market alloys tyres ಇದೆಲ್ಲ ಇದೆ ಇದರಲ್ಲಿ. ಇಲ್ಲ ಇದು ಅಷ್ಟೇ ಲೋ ಬಜೆಟಲ್ಲಿ ಗಾಡಿ ಇದೆ. ಹಾಗೆಯೇ ಜೊತೆಗೆ ಒಂದು ಮತ್ತೊಂದು ಸ್ಕೋಡಾ ಇದೆ. ಸ್ಕೋಡಾ ನೋಡ್ತಾ ಇರ್ಬೋದು, ಇದು ಡೀಸೆಲಲ್ಲಿ ಸ್ಕೋಡಾ ಒಟಾವಿಯಾ, ಇದು ಇದೆ ಡೀಸೆಲಲ್ಲಿ. ಇದು ನಾರ್ಮಲ್ ಸ್ಟೀಲ್ ವೀಲ್ ಇದೆಲ್ಲ ಜೊತೆಗೆ ಬರೋಂಥದ್ದು. ಜೊತೆಗೆ ಸ್ಪಾರ್ಕ್, ಯಾರಿಗಾದ್ರೂ ಚಿಕ್ಕ ಗಾಡಿ ಲೋ ಬಜೆಟಲ್ಲಿ, ತುಂಬಾ ಲೋ ಬಜೆಟಲ್ಲಿ ಒಳ್ಳೆ ಕಂಡೀಷನಲ್ಲಿ ಗಾಡಿ ಇದೆ. ಗೈಸ್, ನಾನು ಇವತ್ತಿದ್ದೀನಿ ಆನಿಯಾ ಕಾರ್ ವರ್ಲ್ಡ್ ಹುಣಸೂರಲ್ಲಿ. ನೋಡ್ತಾ ಇರ್ಬೋದು ಆನಿಯಾ ಕಾರ್ ವರ್ಲ್ಡ್ ಹುಣಸೂರು. ನೀವು ಇದು ಅಷ್ಟೇ ತುಂಬ ಒಳ್ಳೆ ಕಂಡೀಷನ್ ಗಾಡಿಗಳು, ಒಳ್ಳೆ ಲೋ ಬಜೆಟಲ್ಲಿ ಗಾಡಿಗಳು ಸಿಗ್ತಾ ಇದೆ. ಅದರಿಂದ ಗಾಡಿಗಳು ನೋಡಿ. ಆನಿಯಾ ಕಾರ್ ವರ್ಲ್ಡ್ ಹುಣಸೂರು, ಆನಿಯಾ ಕಾರ್ ವರ್ಲ್ಡ್ ಹುಣಸೂರಲ್ಲಿದ್ದೀನಿ. ಬನ್ನಿ, ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೇನೆ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಒಂದು ಜಾಯಿನ್ ಬಟನ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಆಗಿ ನನ್ನ ಜೊತೆಗೆ ಜಾಯ್ನ್ ಆಗಿ. ಸಣ್ಣ ಪುಟ್ಟ ಇದು ಪೇಮೆಂಟ್ ಮಾಡಬೇಕಾಗುತ್ತೆ, ಅದು ಮಾಡಿ ಜಾಯ್ನ್ ಆಗ್ಬೋದು. ಜೊತೆಗೆ ನಾನು ಇಲ್ಲಿ ನನ್ನ ಒಂದು ನಂಬರು ಮತ್ತು ಪೇಮೆಂಟ್ ನಂಬರು, ಅದ್ರ ಜೊತೆಗೆ ಒಂದು ಬಾರ್ಕೋಡ್ ಸ್ಕ್ಯಾನರು ಕೊಟ್ಟಿರ್ತೀನಿ. ಯಾರಿಗಾದ್ರು ಹೆಲ್ಪ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಬೇರೊಂದು ಜ ವೀಡಿಯೋ ಜೊತೆಗೆ, ಒಳ್ಳೆ ಒಂದು ಟಾಪಿಕ್ ಜೊತೆಗೆ, ಒಳ್ಳೆ ಸ್ವಲ್ಪ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಸಲಾಮ್, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.